ಏನೇ ಗಂಗಿ, ನಿಮ್ದು ಹತ್ತೆಗೆ ಹೆಚ್ಚರನೇ ಆಗ್ಲಿಲ್ಲ. ಹಾ ನೋಡು, ಸ್ವಲ್ಪ ಉಸಿರು ಹಾಡ್ತಾ ಇದ್ದಾಳೋ ಅಥವಾ ಸತ್ಕಿತ್ತು ಹೋದ್ಲೋ ಏನೋ ಸಾಕಮ್ಮ. ಹಾ ನಮ್ದಕ್ಕೆ ಯಾಕೋ ಭಯಾಗೆ ಹಾಕ್ತೈತೆ. ಅಯ್ಯೋ ಮತ್ವರೋ ಹಾಲು ಕುಡ್ಬಿಟ್ಟು ಸತ್ತೆ ಹೋದ್ಲೋ ಏನೋ. ನಮ್ಮತ್ತೆ ಇಷ್ಟು ಬೇಗ ಸಾಯ್ತೈತ? ಹಾ ಇನ್ನ ಈ ಊರೆಲ್ಲ ಹಾಳು ಮಾಡಿ ಆಮೇಲೆ ಸಾಯೋದು. ಹಾ ಅವತ್ತಿಗಿನ್ನ ಸಾವು ಬರಲ್ಲ, ಸುಮ್ನಿರು, ನೀನೇನ್ ಭಯ ಪಡಕ್ ಹೋಗ್ಬೇಡ. ಈಗ ಎದ್ದೇಳ್ತಾರ ನೋಡ್ತಾ ಇರು. ಅಯ್ಯೋ ಗಂಗಿ, ನಿಮ್ದು ನೋಡಿದ್ರೆ ನಗ್ತಾ ಇದೀರಾ, ಆ ಸಾಕಮ್ಮ ನೋಡಿದ್ರೆ ಕಣ್ಣೇ ಬಿಡ್ತಾ ಇಲ್ಲ. ಉಸಿರು ಹಾಯ್ತೋ ಇಲ್ವೋ ಇರು, ನಾನು ಹೋಗಿ ನೋಡ್ತೀನಿ ಸ್ವಲ್ಪ ಮೂಗತ್ರ, ಉಸಿರು ಹಾಡ್ತಾ ಇದ್ದಾಳೋ ಇಲ್ವೋ ಅಂತ. ಏನ್ ಬನಕ್ಕ, ಉಸಿರಾಡ್ತಾ ಇತ್ತಾ ಇನ್ನೂನು? ಹೂ ಕಣೆ ಗಂಗಿ, ಏನೋ ಸ್ವಲ್ಪ ಉಸಿರು ಹಾಡ್ತಾ ಇದ್ದಾಳೆ ನಿಮ್ದು ಹತ್ತೆ. ಅಯ್ಯೋ ನಮ್ದಕ್ಕೆ ಅಂತೂ ಭಯಾಗೆ ಆಗ್ಬಿಟ್ಟಿತ್ತು, ಎಲ್ಲಿ ಸತ್ತು ಹೋದ್ಲೋ ಏನೋ ಸಾಕಮ್ಮ ಅಂತ. ಹಾ ಸದ್ಯ ಇನ್ನು ಉಸಿರೈತಲ್ಲ. ಗಂಗಿ ಗಂಗಿ, ನಿಮ್ದು ಹತ್ತೆ ಕಣ್ಬಿಟ್ಲು. ಹೇ ಸಾಕಮ್ಮ ಸಾಕಮ್ಮ, ನಿಮ್ದಕ್ಕೆ ಹೆಂಗೆ ಆಯ್ತು? ಯಾಕೆ ಈ ತರ ಬಿಟ್ಕೊಂಡಿದೀರಾ? ಹಾ ಏ ನೀನ್ ಯಾವಳೆ? ಹಾ ಅದನ್ನೆಲ್ಲ ಕೇಳಕ್ಕೆ ನನ್ನ ಇಷ್ಟ, ನಾನು ಏನಾದ್ರೂ ಮಾಡ್ಕೊಂತೀನಿ. ಹಾ ನಾನು ಹಿಂಗೆ ಬಿಟ್ಕೊಂಬದು, ನೀನ್ ಯಾವಳೆ? <laughs> ನೋಡ್ದ ಗಂಗಿ, ನಿಮ್ದು ಹತ್ತೆ ಎಣ್ಣೆ ಕುಡ್ದಿರೋರು ಮಾತ್ಕೆ ಹಾಡ್ತಾರಲ್ಲ, ಆ ತರ ಮಾತ್ಕೆ ಹಾಡ್ತಾ ಇದ್ದಾಳೆ ಸಾಕಮ್ಮ. <laughs> ಹೇಳಿಲ್ವಾ ನಮ್ಮ ಅತ್ತೆದು ಇನ್ನ ಗಟ್ಟಿ ಗುಂಡಿಗೆ ಇಷ್ಟು ಬೇಗ ಸಾಯಲ್ಲ ಅಂತಾನ. ಹಾ ಇನ್ನು ಊರೆಲ್ಲ ಹಾಳು ಮಾಡ್ಬೇಕು ಇವರು, ಇಷ್ಟು ಬೇಗ ಸತ್ರೆ ಹೆಂಗ್ ಹೇಳುವನಕ್ಕ. ಯಾಕೆ ಏನಿ ಏನತಿ ಸಾಕಮ್ಮನ್ಗೆ ಬಾನು? ಅಯ್ಯೋ ಇಲ್ಲಿ ನೋಡಿ ಬಾಗಿನ ಹಕ್ಕ, ಈ ಸಾಕೊಂದು ಹಕ್ಕ ಏನೋ ಒಂಥರ ಎಣ್ಣೆ ಕುಡ್ದಿರೋರ್ ತರ ಹಾಡ್ತಾ ಇದಾರೆ. ಹಾ ಹೌದೇನಿ, ಯಾಕೆ ಎಣ್ಣೆ ಗಿಣ್ಣೆ ಕುಡ್ದು ಬಂದಳೋ ಹೆಂಗೆ? ಎಣ್ಣೆ ಕುಡ್ದಿಲ್ಲ, ಮತ್ ಬರ ಔಷಧಿನ ಹಾಲಕ್ ಹಾಕೊಂಡ್ ಕುಡ್ದೇವ್ರೆ. ಹಾ ಹೌದಾ? ಯಾಕೆ ಅವ್ರಿಗೇನ್ ತಿಕ್ಕಿಕ್ಲಂತ ಮತ್ ಬರ ಔಷಧಿ ಹಾಕೊಂಡ್ ಕುಡಿಯಕ್ಕೆ? ನನಗೆಲ್ಲ ಗೊತ್ತು ಕಣೆ, ನಾನು ಏನ್ ಮಾಡಾದ್ರೂನು ಸರಿನೇ. ನಿನ್ನ ಆಸ್ತಿನ ನಿನ್ನ ಮನೇನ ಎಲ್ಲ ನನ್ನ ಹೆಸ್ರಿಗೆ ಮಾಡಿಸ್ಕೊಂತೀನಿ ಕಣೆ. ಹ್ಮ್ ನಾನು ಯಾರು ಅಂತ ತಿಳ್ಕೊಂಡಿದ್ಯಾ ಸಾಕಮ್ಮ? ಹ್ಮ್ ಆಸ್ತಿನ ಆಸ್ತಿ ಎಲ್ಲೈತೆ ಗಂಗಿಗೆ? ಹಾ ಅವಳದು ಅಂತ ಇರೋದು ಇದೊಂದ್ ಮನೆ. ಎಲ್ಲ ಇವಾಗ ಗೊತ್ತಾಗ್ಬೇಕಲ್ಲ. ಹಾ ಮತ್ ಬಂದು ತೇಲಾಡ್ತೈತ್ ನಮ್ಮ ಅತ್ತೆ. ಅತ್ತೆ ಅತ್ತೆ ಏನೇ ಕತ್ತೆ? ಹಾ ಏನ್ ಮಾಡ್ಬೇಕು ನಾನು? ಏನ್ ಕೇಳಿದ್ರು ನಾನು ಇವಾಗ ಎಲ್ಲ ಹೇಳ್ತೀನಿ, ನೀನ್ ಏನ್ ಮಾಡು ಅಂದ್ರು ಮಾಡ್ತೀನಿ. ಹಾ ಏನ್ ಮಾಡ್ಬೇಕು ಹೇಳೆ ಕತ್ತೆ. ಅಯ್ಯೋ ಸಾಕಮ್ಮ, ಹಿಂಗೆ ಆಗಿರಕ್ಕೆ ನನ್ಗಂತೂ ನಗು ಬರ್ತೈತೆ ಕಣೆ. ಏನೇ ಇದು, ನೀನ್ ಏನ್ ಹೇಳಿದ್ರು ಕೇಳ್ತೀನಿ, ಏನ್ ಹೇಳಿದ್ರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಹಾ ಏನೇ ಅದು, ಏನಾಯ್ತು ನಿಮ್ಮ ಎತ್ತಿಗೆ? ಅದನ್ನೆಲ್ಲ ನಮ್ಮ ಅತ್ತೆ ಬಾಯಾಗೆ ಕೇಳೋಣ ಇರು. ಇದೀನಿ, ಕೇಳ್ ನೋಡೋಣ, ಹೇಳ್ತಾಳೇನು. ಏ ಅತ್ತೆ, ನಾನು ಏನ್ ಹೇಳಿದ್ರು ಇವಾಗ ನೀವು ನಿಜ ಒಪ್ಕೋಬೇಕು. ಹಾ ಆಯ್ತು ಕಣೆ, ಏನ್ ಕೇಳ್ತೀಯ ಕೇಳು, ಎಲ್ಲ ಸತ್ಯನೇ ಹೇಳ್ತೀನಿ ನಾನು. ಹಾ ಏನ್ ಅಂದ್ಕೊಂಡಿದೀಯ ಈ ಸಾಕಮ್ಮ ಅಂದ್ರೆ? ನಿನಗೆ ಮತ್ ಬರೋ ಔಷಧಿನ ಕೊಟ್ಟವ್ರು ಯಾರು? ಆ ಮತ್ ಬರೋ ಔಷಧಿನ ನನಗೆ ಯಾಕೆ ಕುಡಿಸ್ಬೇಕು ಅಂತ ಯೋಚನೆ ಮಾಡಿದ್ದು? ಆ ಏನ್ ಕಾರಣ?
ಇನ್ಯಾರೇ ಆ ಮುದುಕ ಸಿದ್ದಜ್ಜ ನನ್ನ ಹಿಂದೆ ಸುತ್ತರಿತಿರ್ತಾನಲ್ಲ ಸಾಕಮ್ಮ ಸಾಕಮ್ಮ ಅಂತ ಜೋಲ್ ಸುರಿಸ್ಕೊಂಡು, ಅವನೇ ತಂದು ಕೊಟ್ಟಿದ್ದು. ಹಾ, ಅದು ನಿನಗೆ ಕುಡಿಸ್ಬೇಕು ಅಂತನ ಕೊಟ್ಟಿದ್ದು. ಯಾಕೆ ಅಂದ್ರೆ ಈ ಮನೆ ನಿನ್ನ ಹೆಸರಿನಾಗೈತಲ್ವಾ, ಅದಕ್ಕೇನೆ ಈ ಮತ್ತೆ ಬರ ಔಷಧಿ ಕುಡ್ಸಿ ಪತ್ರ ತಗೊಂಬಂದಿದ್ನಲ್ಲ ನಿನ್ನೆ ದಿವಸ, ಟೌನ್ಗೆ ಹೋಗ್ಬಿಟ್ಟು ಎಲ್ಲ ನಾ ಬರ್ಸ್ಕೊಂಬಂದಿದ್ದೆ. ಇನ್ನೇ ನೀನ್ ಸೈನ್ ಮಾಡೋದೊಂದೇ ಉಳಿದಿದ್ದು. ಇವತ್ತು ಮತ್ ಬರ ಔಷಧಿ ಕುಡಿಸಿ ನಿನಗೆ ನಿನ್ನ ಹತ್ರ ಸೈನ್ ಮಾಡಿಸ್ಕೊಂಬನ ಅಂತನ ನೋಡಿ ಈ ಮತ್ ಬರ ಔಷಧಿನ ನಿನಗೆ ಕುಡಿಸ್ಬೇಕು ಅಂತ ಅನ್ಕೊಂಡಿದ್ದೆ ಕಣೆ ಗಂಗಿ. ಹಾ, ಕುಡ್ದ್ಯಾ? ಹ್ಞೂ, ಕುಡ್ದೆ ಕುಡ್ದೆ. ಹಾ, ಎಲ್ಲೈತೆ ಆ ಪತ್ರ? ಆ ಪತ್ರ ನಾನು ಹಾಸ್ಕೊಂತೀನಲ್ಲ ಚಾಪೆ, ಅದಕ್ಕೆ ಮುದ್ರಿಕ್ಕಿದೀನಿ. ಹ್ಮ್, ಏನು ಆಗ್ದಂಗೆ ಒಂದ್ ಕವರ್ನಾಗ ಸುತ್ತಿಕ್ಕಿದೀನಿ. ಅದನ್ನ ತಂದು ನೀನ್ ಅದಕ್ಕೆ ಸೈನ್ ಮಾಡ್ಬೇಕು. ಹಾ, ಓ, ಇದಕ್ಕೆನ ನೀನು ನನಗೆ ಮತ್ ಬರ ಹಾಲ್ ಕುಡಿಸ್ಬೇಕು ಅಂತ ಅಂದಿದ್ದು? ಮತ್ತೆ ಹಾಲ್ ಕುಡಿದ್ರೆ ಔಷಧಿ ಹಾಕೊಂಡು ಮಕ್ಕಳಾಗ್ತವೆ, ಯಾರ ಪಂಡಿತರು ಕೊಟ್ರು ಅವ್ರು ಕೊಟ್ರು ಇವ್ರು ಕೊಟ್ರು ಅಂತ ಸುಳ್ಳು ಹೇಳ್ದೆ. ಓ ಕಣೆ, ನಿಜ ಹೇಳಿದ್ರೆ ನೀನ್ ಹಾಲ್ ಕುಡಿಯಲ್ವಲ್ಲ, ನಿನಗ್ ಮತ್ ಬರಲ್ವಲ್ಲ. ಮತ್ ಬರ್ಲಿಲ್ಲ ಅಂದ್ರೆ ನೀನ್ ಎಲ್ಲಿ ಸೈನ್ ಮಾಡ್ತೀಯಾ ಪತ್ರಕ್ಕೆ? ಅದಕ್ಕೇನೆ ಹಿಂಗ್ ಮಾಡಿದ್ದು. ಹಾ, ಹಾಲ್ ಕುಡ್ದ್ಯಾ? ಹಾಲ್ ಕುಡಿದ್ರೆ ಜಲ್ದು ಸೈನ್ ಮಾಡಿ ಪತ್ರನ ತಗೊಂಬಂದು. ಹಾ ಆ ಎದ್ದಾಳತೆ, ಮ್ಯಾಕೆ ಎದ್ದಾಳ, ಮ್ಯಾಕೆ ಎದ್ ನಿಂತ್ಕ. ಅಯ್ಯೋ, ಇದೇನ್ ಗಂಗಿ, ನಿಮ್ದು ಹೇಳ್ತಾ ಇದ್ದಂಗೆ ಸಾಕಮ್ಮ ಹಿಂಗೆ ನೆಟ್ಟಗೆ ನಿಂತ್ಕೊಂಡೆ ಬಿಟ್ಲು. ಹಾ, ನಮ್ಮ ಅತ್ತೆನೇ ಹೇಳಿಲ್ವಾ ಮತ್ ಬರ ಹಾಲ್ ಕುಡಿದ್ರೆ ನಾನು ಹೇಳ್ದಂಗೆ ಕೇಳ್ತೀಯ ಅಂತನ? ಅದಕ್ಕೆ ಈಗ ನಮ್ಮ ಮತ್ ಬರ ಹಾಲ್ ಅವ್ರು ಕುಡ್ದೇರಲ್ವಾ, ಅದಕ್ಕೆ ಈಗ ನನ್ ನಾನ್ ಹೇಳ್ದಂಗೆ ಅವ್ರು ಕೇಳ್ಬೇಕು. ಹಾ, <laughs> ಹೆಂಗೈತೆ? ಅಯ್ಯೋ ಅಯ್ಯೋ ಗಂಗಿ, ಹಾ ನಿಮ್ದಕ್ಕೆ ಅಂತೂ ತುಂಬಾ ಒಳ್ಳೆ ಕೆಲ್ಸಗೆ ಮಾಡಿದ್ರಿ ನೋಡಿ. ಹಾ, ಈ ಸಾಕಮ್ಮಂಗೆ ಈ ತರಾನೇ ಆಗ್ಬೇಕು. ಸರಿಯಾಗಿ ಕೆಲಸ ಮಾಡ್ಸು ಹೇಳ್ತೀನಿ. ಎಲ್ಲ ಕೆಲ್ಸನೂ ಮನೆ ಕೆಲಸ ಏನೇನ್ ಬೇಕೋ ಎಲ್ಲ ಮಾಡಿಸ್ಬಿಡು ಈ ಸಾಕಮ್ಮನ ಹತ್ರ. ಈಗ ನಿಮ್ದು ಹೇಳ್ದಂಗೆ ಕೇಳ್ತಾಳೆ ಇವಳು. ಹೋಗತ್ತೆ ಹೋಗು, ನೀನ್ ಎಲ್ಲಿಕ್ಕಿದ್ಯಾ ಪತ್ರನ ತಂದು ಹರಿದ್ ಬಿಸಾಕು ಹೇಳ್ತೀನಿ ನನ್ ಕಣ್ಣೆದ್ರಿಗೇನೆ. ಹಾ, ಹರಿದ್ ಬಿಸಾಕ್ಬೇಕಾ ಪತ್ರನ? ಆತು ಕಣೆ ಗಂಗಿ, ನೀನ್ ಹೇಳ್ದಂಗೆ ಮಾಡ್ತೀನಿ, ಸುಮ್ನಿರು. ಹಾ, <laughs> ಇದು ನೋಡಕ್ ಒಂಥರ ತಮಾಷೆ ಆಗೈತೆ ಕಣೆ ಗಂಗಿ, ನಿಮ್ ಅತ್ತೆ ಆಡ್ತಿರೋದ್ ನೋಡಿರಿ. <laughs> ಹೆಂಗೋ ಭಾಗ್ಯಕಯ್ಯ, ನನಗೆ ಈ ವಿಷಯ ಗೊತ್ತಾಗ್ತಿರಲಿಲ್ಲ. ಆ ಮಂಜ ಆ ಈ ನಮ್ಮ ಅತ್ತೆನೂ ಆ ಅಜ್ಜನು ಮಾತಾಡೋದ್ ಕೇಳಿಸ್ಕೊಂಬಂದು ನನ್ ತಗ ಹೇಳ್ಬಿಟ್ಟ. ಇಲ್ದಿದ್ರೆ ನಾನ್ ನಮ್ಮ ಯಾಮಾರ್ಬಿಟ್ಟು ಹಾಲು ಕುಡ್ದ್ಬಿಡ್ತಿದ್ದೆ. ಹ್ಮ್, ಹೆಂಗೋ ಸದ್ಯ ಮಂಜನಿಂದ ನಾನ್ ಬಚಾವಾದೆ. <laughs> ನೀನೇ ನನ್ನ ಹಾಲು ಕುಡ್ದಿದ್ರೆ ಅಷ್ಟೇನೆ, ಆ ಪತ್ರಕ್ಕೆ ಸೈನ್ ಹಾಕ್ಸ್ಕೊಂಡು ಈ ಮನೆ ಅವಳ ಹೆಸ್ರಿಗೆ ಮಾಡಿಸ್ಕೊಂಡ್ಬಿಟ್ಟಿರಲ್ಲ ಇಟತ್ತಿಗೆ. ಹಾ, ಹೆಂಗೋ ಸದ್ಯ ಬಚಾವಾಗಿದ್ಯಾ. ತಂದೆ ನೋಡೆ ಗಂಗಿ ಪತ್ರನ. ತಂದ್ರೆ ಸಾಕಾ? ಅರ್ದ್ ಬಿಸಾಕು ಅಂತ ಹೇಳಿಲ್ವಾ? ಅರ್ದ್ ಬಿಸಾಕು, ಎರಡ್ ತುಂಡ್ ಮಾಡಿ ಹೇಳ್ತೀನಿ ಅಷ್ಟೇ ತಾನೆ. ಈಗ ಅರಿತೀನಿ ನೋಡು. ಸಾಕಾ? ಇನ್ನ ಎರಡ್ ತುಂಡ್ ಮಾಡ್ಬೇಕಾ ಗಂಗಿ? ಆ ಈ ಪತ್ರನ ಸಾಕ್ ಸಾಕು, ಅರ್ಧ ಹಾಕಿದ್ಯಲ್ಲ. ಹಾ, ಬಿಸಾಕತ್ತ.
ಈಗೆಲ್ಲ ನಾ ಒಂದ್ ಕಡೆಯಿಂದ ಒಳಗುಳ್ದೆಲ್ಲನ ನೆಲ ತೊಳ್ಕೊಂಬ ಹೋಗು. ಹಾ, ಆಮೇಲೆ ಎಲ್ಲ ಮುಸ್ರೆನು ತೊಳೆದಿಕ್ಬೇಕು ಅಚ್ಚುಕಟ್ಟಾಗೆ. ಆ, ಆಮೇಲೆ ಕುರಿಗಳಿಗೆಲ್ಲಕ್ಕೂ ಮೈ ತೊಳಿಬೇಕು. ಆತು ಆತು, ಎಲ್ಲ ಕೆಲಸ ನಾನೇ ಮಾಡ್ತೀನಿ ಕಣೆ, ನೀನೇನು ಮಾಡಕ್ ಹೋಗ್ಬೇಡ. ಹಾ. ಐ ಸಾಕಮ್ಮಂಗೆ ಏನಾಯ್ತು? ಯಾಕ ಯಾಕ ಯಾಕೆ ಹಿಂಗ್ ಮುಷ್ಣಿ ಮಾಡ್ಕೊಂಡೈತೆ? ಯಾಕೆ ಸಟ್ಟ ಹೋಗೈತೆ ಮುಷ್ಣಿ ಸಾಕಮ್ಮಂದು? ಪದ್ದು, ಸಾಕಮ್ಮ ಮತ್ ಬಂದಿದೆ ಸಾಕಮ್ಮನಿಗೆ. ಮತ್ ಬರ ಔಷಧಿ ಕುಡ್ದಿದ್ದಾಳೆ, ಅದಕ್ಕೆ ಈ ತರ ಹಾಡ್ತಾ ಇದ್ದಾಳೆ. ಹಾ, ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಹೋಗು. ಹಾ ಸಾಕಮ್ಮನ್ಗೆ ಮತ್ ಬಂದೈತಾ? ಯಾಕೆ ಮತ್ ಬರ ಔಷಧಿ ಕುಡ್ದೈತೆ? ಹ್ಮ್, ಹೌದಾ? ಅಯ್ಯೋ, ಸಾಕಮ್ಮನ್ ಮತ್ ಬಂದೈತಂತೆ. ಎಲ್ಲರಿಗೂ ಹೇಳ್ತೀನಿ ನಾನು, ಮಂಜುಗು ರಂಗುಗು ಎಲ್ಲಾರ್ಗು ಹೇಳ್ಕೆ ಬರ್ತೀನಿ ಇರು. ಹಾ, ನಮ್ಮ ಅಮ್ಮಗೆ ಹೇಳ್ತೀನಿ ಹೋಗಿ. ಹೋಗ್ ಹೋಗು, ಹೇಳಗಮ್ಮ, ಹೇಳಕ್ ಪದ್ದು. ಸಾಕಮ್ಮಂಗೆ ಮತ್ ಬಂದೈತೆ, ಸಾಕಮ್ಮಂಗ್ ಮತ್ ಬಂದೈತಂತೆ.
ಗಂಗಿ ಗಂಗಿ, ಯಾಕೆ ನಮ್ಮಮ್ಮ ಹಿಂಗೈತಿ? ಯಾಕೆ ಮೂತಿ ಸೊಟ್ಟ ಮಾಡ್ಕೊಂಡೈತಿ? ಏನೈತಿ?
ನಮ್ಮಮ್ಮ ಈಗ ನಾನು ಹೇಳ್ದಂಗೆ ಕೇಳ್ಬೇಕು. ಹಾ, ನಾನು ಏನ್ ಹೇಳ್ತೀನೋ ಅದೇ ಕೆಲಸ ಮಾಡ್ತಾ ಐತಿ ಅವಾಗಿಂದನ. ಹಾ, ಮತ್ ಬರೋ ಔಷಧಿನ ನನಗೆ ಕುಡಿಸ್ಬೇಕು ಅಂತ ಮಾಡ್ತು, ನಾನು ಅದನ್ನ ನಿಮ್ಮ ಅಮ್ಮಗೆ ಕುಡ್ಸಿದೀನಿ. ಹಾ, ಈಗ ನಾನು ಹೇಳ್ದಂಗೆ ಕೇಳ್ಬೇಕು ನಿಮ್ಮ ಅಮ್ಮಯ್ಯ.
ನೀನ್ ಹೇಳ್ದಂಗೆ ಕೇಳ್ಬಿಡ್ತಾ ನಮ್ಮಮ್ಮಯ್ಯ? ಎಂದಿಗೂ ಸಾಧ್ಯನೇ ಇಲ್ಲ. ನೀನ್ ಹೇಳ್ದಂಗೆ ಯಾವತ್ತೂ ಕೇಳಲ್ಲ ನಮ್ಮಮ್ಮಯ್ಯ. ಅದೇನೇ ಕುಡಿದ್ರು ಆಯ್ತು, ನೀನ್ ಹೇಳ್ದಂಗಂತೂ ಕೇಳಲ್ಲ.
ಹೌದಾ? ಪರೀಕ್ಷೆ ಮಾಡ್ಬೇಕಾ ಒಂದ್ಸಲನಾ?
ಮಾಡು ನೋಡೋಣ.
ನಿನಗೆ ಸರಿಯಾಗೇನೆ ತೋರಿಸ್ತೀನಿ, ನನ್ನ ಮಾತು ಕೇಳ್ತೈತಾ ಇಲ್ವಾ ನಿಮ್ಮಮ್ಮಯ್ಯ ಅಂತಾನ. ಅತ್ತೆ ಅತ್ತೆ, ನಾನು ಹೇಳ್ತಾ ಇದ್ದೀನಿ ಹೋಗಿ, ನಿಮ್ಮ ಮಗ ಬುಸ್ ಬುಸ್ನಾಗ ಬಂದೈತಿ. ಅಯ್ಯಪ್ಪ ಅಯ್ಯಪ್ಪ ಹೋಗಿ ಒಂದ್ ಕೆನ್ನಿಗ್ ಬಾರ್ಸು, ಎಣ್ಣೆ ಕುಡಿಬೇಡ ಅಂತಾನ. ಎಣ್ಣೆ ಕುಡಿಬಾರ್ದು ಕಣೋ ನಾಗ. ಹಾ, ತಪ್ಪು ತಪ್ಪು, ಕುಡಿದ್ರೆ ಏನು ಇಲ್ಲ, ಹಿಂಗೇನೆ ಇನ್ನ ನಾಲ್ಕು ಬಿಗಿತೀನಿ ನಿನಗೆ. ಹಾ, ನಿನ್ ಹೆಂಡತಿ ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಅಷ್ಟೇನೆ. ಅವಳೇನ್ ಹೇಳ್ತಾಳೋ ಅದನ್ನ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ಹಿಂಗೆ ಕೆನ್ನಿಗ್ ಬೀಳ್ತಾ ಇರ್ತವೆ ದಿನಾನ.
ಅಯ್ಯೋ ಯಮ್ಮ, ಇದ್ಯಾಕೆ ಹಿಂಗೆ ಪಟ್ಟೀರಮ್ಮ ಕೆನ್ನಿಗೆ ಒದಿತಾ ಇದೆಯಲ್ಲ? ಅವಳು ಹೇಳಿಳು ಅಂತಾನ. ಅಲ್ಲ, ಅವಳು ಹೇಳಿದ್ದೆಲ್ಲ ಮಾಡ್ತೀಯ ನೀನು? ತೆಗಿ, ನನ್ನ ಯಾಕೆ ಒದಿತಾ ಇದೆಯಾ? ನಾನೇನು ಇವಾಗ ಎಣ್ಣೆ ಕುಡ್ದಿಲ್ಲ, ನೀನೇ ಎಣ್ಣೆ ಕುಡ್ದಿರಲ್ಲ ಹಂಗ ಆಡ್ತಾ ಇದೆಯಲ್ಲ. ಹಾ, ಅಲ್ಲ, ಸೊಸೆ ಹೇಳಿಳು ಅಂತಾನ, ಮಗುನೇ ಒದಿತೀಯ?
ಏಯ್ ಮುಚ್ಚೋ ಬಾಯಿ ಸಾಕು. ಮಗ ಆದ್ರೂ ಅಷ್ಟೇ, ಗಂಡ ಆದ್ರೂ ಅಷ್ಟೇನೆ, ಬಿಡ್ತಾ ಇರೋದೇನೆ. ಸೊಸೆ ಏಳಿಳು ಅಂದ್ಮೇಲೆ ಕೆನ್ನಿಗೆ ಬಾರಿಸ್ತಾ ಇರೋದೇ. ಹಾ, ಜಾಸ್ತಿ ಮಾತಾಡಿದ್ರೆ ಇನ್ನೊಂದ್ ಕೆನ್ನಿಗೆ ಬಾರಿಸ್ತೀನಿ ನೋಡು. ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು ಅಷ್ಟೇನೆ. ಹಾ,
ಅಯ್ಯಪ್ಪ, ಇದು ಯಾವ ಔಷಧಿ ಕುಡ್ಸಿದ್ಯಾ ಗಂಗಿ? ನಮ್ಮಮ್ಮ ಹಿಂಗೆ ಮಕ್ಕುಗಿತೈತೆ. ಹಾ, ಮೊದಲು ಅದೇನಾಗೈತೆ ಅಂತ ಹೇಳಿ ನೋಡಿ, ಅದು ಮೊತ್ತ ಕಮ್ಮಿ ಆಗಂಗ್ ಮಾಡು.
ಕಮ್ಮಿ ಆಗಂಗ್ ಮಾಡಕ್ಕೆ ನನ್ ಕೈ ಸಾಧ್ಯ ಇಲ್ಲ, ಅದೇ ಅದೇ ಕಮ್ಮಿ ಆಗ್ಬೇಕು. ಅತ್ತೆ ಸಾಕು, ನಿಮ್ಮ ಮಗು ಒದ್ದಿದ್ದು, ಬರೀ ನೆಲ ಒರ್ಸ್ಕೊಂಬರೋಗ್ರಿ ಒಳಗಿಂದ ಹೊರಕ್ಕೆ. ನೀವು ಹೋಗಿ ಬಿಂದಿಗೆ ತಕೊಂಡೋಗಿ ನೀರ್ ಹಿಡ್ಕೊ ಬರ್ರಿ. ಹಾ, ಅತ್ತೆ ಮನೆ ಒರ್ಸುತ್ತೆ.
ನಾನಾ ನಾನ್ಯಾಕೆ ಹೋಗೋಣ, ನೀನೇ ಹೋಗು, ಹೋಗಿ ಹಿಡ್ಕೊ ಬರೋಗು.
ಆ ನೀರ್ ಹಿಡ್ಕೊ ಬರ್ಲಿಲ್ಲ ಅಂದ್ರೆ ಇನ್ನೊಂದ್ಸಲ ಹೇಳಿ ನಿಮ್ಮ ಅಮ್ಮನ ಕೈಗೆ ಇನ್ನ ನಾಲ್ಕು ಬಾರಿಸ್ತಿಸ್ತೀನಿ ನೋಡು ಕೆನ್ನಿಗೆ. ಹಾ, ಸುಮ್ಮನೆ ಹೋಗ್ರಿ, ಬಿಂದಿಗೆ ಇಕ್ ಬಂದಿದ್ದೀನಿ ಅಲ್ಲಿ ಟ್ಯಾಂಕಿನ ತೆಗೆ ಓದ್ಕೊ ಬರೋಗ್ರಿ ಹೋಗಿ ಸಾಕು.
ಅಯ್ಯಯ್ಯೋ, ಬೇಡ ಬೇಡ, ತಾಂಬತ್ತೀನಿ ಬಿಡು ಹೋಗಿ.
ಏ ನೀವು ಹೋಗ್ರಿ ಅಡಿಗೆ ಮನೆಗೆಲ್ಲ ಮುಸ್ರೆ ಎಲ್ಲನ ಇದಾವೆ, ಅವನ್ನೆಲ್ಲನ ಒಂದ್ ಬೇಸನಕ್ಕೆ ಹಾಕೊಂಡು ಹೊರಕಿಕ್ರಿ ತಂದು. ನಿಮ್ಮ ಮಗ ನೀರ್ ತತ್ತಾನೆ, ಆಮೇಲೆ ನೆಲ ತೊಳಿರಂತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.